ಅಡುಗೆ ಮನೆಯಲ್ಲಿ ಇರುವ ವಸ್ತುಗಳಿಂದಲೇ ಸುಂದರತೆ ಹೆಚ್ಚಿಸುವ ಉಪಾಯಗಳು. ನಮ್ಮ ಅಡುಗೆ ಮನೆಯಲ್ಲೇ ಹಲವಾರು ನೈಸರ್ಗಿಕ ಬ್ಯೂಟಿ ಸೀಕ್ರೆಟ್ಗಳು ಇವೆ. ಇಲ್ಲಿವೆ ಕೆಲವು ಸುಲಭವಾದ ಮತ್ತು ಪರಿಣಾಮಕಾರಿ ಉಪಾಯಗಳು. ಅರಿಶಿನ. ಅರಿಶಿನ ಪ್ಲಸ್ ಹಾಲು ಅಥವಾ ಮೊಸರು ಹಾಕಿ ಮುಖಕ್ಕೆ ಹಚ್ಚಿ. ಇದರಿಂದ ಮೊಡವೆ ಕಡಿಮೆ ಮಾಡುತ್ತದೆ, ಚರ್ಮಕ್ಕೆ ನೈಸರ್ಗಿಕ ಹೊಳಪು ನೀಡುತ್ತದೆ. ತೆಂಗಿನ ಎಣ್ಣೆ. ಕೂದಲಿಗೆ ಹಚ್ಚಿ 1 ಗಂಟೆ ನಂತರ ತೊಳೆಯಿರಿ. ಇದರಿಂದ ಕೂದಲು ಮೃದುವಾಗುತ್ತದೆ ಮತ್ತು ಕೂದಲು ಹೊಳೆಯುತ್ತದೆ, ಬೇರು ಬಲವಾಗುತ್ತದೆ. ನಿಂಬೆ. ನಿಂಬೆ ರಸ ಪ್ಲಸ್ ತುಪ್ಪ ಹಾಕಿ ತುಟಿ ಹಚ್ಚಲು. ತುಟಿ ಕಪ್ಪಾಗಿರುವುದನ್ನು ಕಡಿಮೆ ಮಾಡಿ ಗುಲಾಬಿ ಬಣ್ಣ ತರಿಸುತ್ತದೆ. ಜೇನುತುಪ್ಪ. ಮುಖಕ್ಕೆ ಹಚ್ಚಿ 15 ನಿಮಿಷ ಬಿಡಿ. ಇದರಿಂದ ಚರ್ಮ ತೇವಾಂಶ ಕಾಪಾಡುತ್ತದೆ, ಮುಖ ಮೃದುಗೊಳಿಸುತ್ತದೆ. ಹಾಲು. ಹಾಲಿನಲ್ಲಿ ಕಾಟನ್ ಡಿಪ್ ಮಾಡಿ ಮುಖ ತೊಳೆಯಿರಿ. ಇದರಿಂದ ಚರ್ಮದಲ್ಲಿರುವ ಧೂಳು ಮಣ್ಣು ತೆಗೆದು ಹೊಳಪು ನೀಡುತ್ತದೆ. ಟೊಮ್ಯಾಟೊ. ಟೊಮ್ಯಾಟೊ ಕಟ್ ಮಾಡಿ ಮುಖಕ್ಕೆ ಹಚ್ಚಿ. ಇದರಿಂದ ಸೂರ್ಯತಾಪದಿಂದ ಉಂಟಾದ ಕಲೆ ಮತ್ತು ಟ್ಯಾನ್ ಕಡಿಮೆ ಮಾಡುತ್ತದೆ. ಸೌತೆಕಾಯಿ. ಕಣ್ಣುಗಳ ಮೇಲೆ ತುಂಡು ಹಾಕಿ. ಇದರಿಂದ ಕಣ್ಣಿನ ಮೇಲಿರುವ ಕಲೆ, ಉಬ್ಬು ಕಡಿಮೆಯಾಗುತ್ತದೆ. ಬೇಳೆ ಹಿಟ್ಟು. ಬೇಸನ್ ಪ್ಲಸ್ ಹಾಲು ಪ್ಲಸ್ ಅರಿಶಿನ is equal to face pack. ಚರ್ಮ ಸ್ವಚ್ಛವಾಗುತ್ತದೆ ಮತ್ತು ನೈಸರ್ಗಿಕ ಬೆಳಪು ಬರುತ್ತದೆ. ಬಾಳೆಹಣ್ಣು. ಮ್ಯಾಶ್ ಮಾಡಿ ಮುಖಕ್ಕೆ ಹಚ್ಚಿ. ಇದರಿಂದ ಚರ್ಮ ತಾಜಾ ಮತ್ತು ಯೌವನಾಗಿ ಕಾಣುತ್ತದೆ. ಗುಲಾಬಿ ನೀರು. ಕಾಟನ್ನಿಂದ ಮುಖಕ್ಕೆ ಹಚ್ಚಿ. ಇದರಿಂದ ಮುಖಕ್ಕೆ ತಂಪು, ಕ್ಲೀನ್ ಮತ್ತು ಫ್ರೆಶ್ ಫೀಲ್ ನೀಡುತ್ತದೆ.